Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಬ್ಲೌಸ್ ಕಟಿಂಗ್ನ ಈಸಿ ಮೆಥಡಲ್ಲಿ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊನ್ನೆ ಸುಮ್ಮನೆ ಸ್ಟಿಚಿಂಗ್ ವಿಡಿಯೋನ ರ್ಯಾಂಡಮಾಗಿ ಹಾಕಿದ್ದೆ. ಯಾರೋ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಕ್ಲೀನಾಗಿ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ತೋರಿಸ್ಕೊಡಿ ಮೇಡಮ್ ಅಂತ. ಅದಕ್ಕೇ ಕಟ್ಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನೋ ಆ ರೀತಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಆದಷ್ಟು ಈಸಿ ಮೆಥಡಲ್ಲೇ. ನೋಡಿ, ಮೊದಲಿಗೆ ಬಟ್ಟೆನ ಈ ಥರ ಫೋಲ್ಡಿಂಗ್ ಹಾಕ್ಕೋಬೇಕು. ಹಾಕೊಂಬಿಟ್ಟು ಬ್ಲೌಸಲ್ಲಿ ನಾವು ಉಕ್ಸ್ ಹಾಕ್ತೀವಲ್ಲ, ಆ ಸೈಡಲ್ಲಿ ಅಳತೆ ತೊಗೋಬೇಕು. ಅದರಲ್ಲಿ ಅಗಲ ಎಷ್ಟಿದೆ ಅಳತೆ ತೊಗೊಂಬಿಟ್ಟು 2 ಇಂಚು ಜಾಸ್ತಿ ತೊಗೋಬೇಕು. ಎಷ್ಟು ಅಗಲ ಇದೆಯೋ ಅದಕ್ಕಿಂತ 2 ಇಂಚು ಜಾಸ್ತಿ ಅದನ್ನ ತೊಗೊಂಬಿಟ್ಟು ನೀಟಾಗಿ ನೋಡಿ ಒಂದೇ ಸಮ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬಿಟ್ಟು ನೀಟಾಗಿ ಎರಡೂ ಕಡೆಯೂ ಒಂದೇ ಸಮ ಇರಬೇಕು. ಅಗಲ ಇವಾಗ 10 ಇಂಚಸ್ ಇತ್ತು ಅಂದರೆ ಬಾಡಿ ಅಳತೆಯಲ್ಲಿ 2 ಇಂಚಸ್ಸು ಎಕ್ಸ್ಟ್ರಾ ತೊಗೋಬೇಕು, 12 ಇಂಚನ್ನ ತೊಗೋಬೇಕು ಸ್ಟಿಚಿಂಗಿಗೆ. ಆಮೇಲೆ ಮಾರ್ಜಿನ್ ಅಂತ 2 ಇಂಚ್ ಹೆಚ್ಚಿನ ಎಕ್ಸ್ಟ್ರಾ ತೊಗೊಂಡ್ರೆ ಅವರು ದಪ್ಪ ಆದ್ರೂ ಮತ್ತೆ ಲೂಸ್ ಮಾಡ್ಕೋಬೋದು. ಆಮೇಲೆ ಮತ್ತೆ ಬ್ಲೌಸಲ್ಲಿ ಫ್ರಂಟ್ ಬ್ಯಾಕು ಉದ್ದಾನ ತೊಗೋಬೇಕು. ಉದ್ದನೂ ಅಷ್ಟೇ, ಮೇಲ್ಗಡೆ ಶೋಲ್ಡರಿಂದ ಕೆಳಗಡೆ ಪಟ್ಟಿವರೆಗೂ ನೀಟಾಗಿ ಉದ್ದನ ಈ ಥರ ಬಟ್ಟೆನ ಬ್ಲೌಸ್ನ ನೀಟಾಗಿ ಎಳೆದಿಟ್ಕೊಂಡ್ಬಿಟ್ಟು ತೊಗೋಬೇಕು. ಎಷ್ಟು ಉದ್ದ ಇರುತ್ತೋ ಅದಕ್ಕಿಂತ 2 ಇಂಚ್ ಹೆಚ್ಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಫ್ರಂಟಿಗೆ. ಬ್ಯಾಕಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಫ್ರಂಟಲ್ಲಿ 15 ರೆಡಿ ಅಳತೆ ಇತ್ತು ಅಂದರೆ 17 ತೊಗೊಂಡಿದ್ದೀನಿ ನಾನು. 2 ಇಂಚು ಜಾಸ್ತಿ ತೊಗೊಂಡಿದ್ದೀನಿ. ಪಟ್ಟೀಲಿ ಮೇಲ್ಗಡೆ ಹಿಡಿಯೋದು ಕಟಿಂಗು ಅದ್ರಾಗ ಇದ್ರಲ್ಲಿ ವೇಸ್ಟ್ ಆಗಿಬಿಟ್ಟು ಕರೆಕ್ಟ್ ಅಳತೆ ಬರುತ್ತೆ ಅಂತ ಆ ಥರ ತೊಗೊಂಡಿದ್ದೀನಿ. ಬ್ಯಾಕು 15 ಇತ್ತು ಅಂದರೆ 16 ತೊಗೊಂಡಿದ್ದೀನಿ. ಬ್ಯಾಕಿಗೆ 1 ಇಂಚ್ ಆದರೆ ಸಾಕು ಎಕ್ಸ್ಟ್ರಾನ. ನೋಡಿ, ಈ ಥರ ನೀಟಾಗಿ ಅಳತೆ ಮಾಡ್ಕೊಂಬಿಟ್ಟು ಎರಡೂ ಕಡೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಎರಡೂ ಕಡೆ ಒಂದೇ ಸಮ ಇರಬೇಕು ಫ್ರೆಂಡ್ಸ್, ಹೆಚ್ಚು ಕಮ್ಮಿ ಎಲ್ಲೂ ಆಗಬಾರ್ದು. ಇನ್ನು ಎಕ್ಸ್ಟ್ರಾ ಪೀಸ್ನ ಇದನ್ನ ಕಟ್ ಮಾಡ್ಕೊಂಡು ತೆಗ್ಕೊಂಬಿಡಿ. ಆಮೇಲೆ ಎಷ್ಟು ನೀಟಾಗಿ ಮಾರ್ಕ್ ಮಾಡ್ಕೊಂಡಿರ್ತೀರ ಫ್ರಂಟು ಬ್ಯಾಕು ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಇದು ನೋಡಿ, ಫೋಲ್ಡಿಂಗು ನಮ್ಮ ಕಡೆಯೇ ಇರಬೇಕು, ಫೋಲ್ಡಿಂಗ್ ಯಾವತ್ತೂ ನಮ್ಮ ಕಡೆಯೇ ಇರಬೇಕು. ಓಪನ್ ಇರೋ ಭಾಗ ಮುಂದ್ಗಡೆ ಇನ್ನು ಆಪೋಸಿಟ್ ಕಡೆ ಇರಬೇಕು. ಈ ಥರ ನೋಡಿ, ಮತ್ತೆ 4 ಫೋಲ್ಡ್ ಆಗಂಗೆ 4 ಫೋಲ್ಡ್ ಆಗೋ ಥರ ಮಾಡ್ಕೊತಾ ಇದ್ದೀನಿ. ನಾನು ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಕಟ್ ಮಾಡ್ಕೊತೀನಿ. ಕೆಲವೊಬ್ಬರು ಟೈಲರ್ಗಳು ಫ್ರಂಟೇ ಬೇರೆ ಬ್ಯಾಕೇ ಬೇರೆ ಮಾಡ್ಕೊತಾರೆ. ನನಗೆ ಈಸಿ ಆಗೋ ಥರ ನಾನು ಇದೇ ಥರನೇ ಕಟ್ ಮಾಡ್ಕೊಳೋದು. ಫ್ರಂಟು ಬ್ಯಾಕು ಒಂದೇ ಸಲ ಕಟ್ ಮಾಡ್ಕೊಂಬಿಡ್ತೀನಿ. ನೋಡಿ, ಈಗ 4 ಫೋಲ್ಡಿಂಗ್ ಹಾಕೊಂಬಿಟ್ಟು ಮೊದಲಿಗೆ ಶೋಲ್ಡರ್ ಅಳತೆನ ತೊಗೊತಾ ಇದ್ದೀನಿ. ಶೋಲ್ಡರ್ ಅಳತೆ ಎಷ್ಟಿದೆಯೋ ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಶೋಲ್ಡರ್ 3 ಇತ್ತು ಅಂದರೆ 3.5 ತೊಗೊಳ್ಳಿ. 3.5 ಅದು ಫುಲ್ ಒಂದು ಅಳತೆ ಮಾಡ್ಕೊಳ್ಳಿ. 5.5 ಇದೆ ಅಳತೆ, 5.5 ಫುಲ್ ತೊಗೊತಾ ಇದ್ದೀನಿ. 5.5ರಲ್ಲಿ ಶೋಲ್ಡರ್ಗೆ 3.5 ತೊಗೊಂಡಿದ್ದೀನಿ. 2 ಇಂಚು ನೆಕ್ಕಿಗೆ ತೊಗೊಂಡಿದ್ದೀನಿ. ನೆಕ್ಕಿಗೆ 2 ಆದರೆ ಸಾಕು. ದಪ್ಪ ಇರೋ ಯಾರಿಗಾದರೂ ಅಷ್ಟೇ 2 ಹಾಕ್ಕೊಳ್ಳಿ. ತುಂಬ ಸಣ್ಣ ಇರೋರಿಗೆ 1.5 ತೊಗೊಳ್ಳಿ.
ಮೇಲೆ 5.5 ತೊಗೊಂಡಿರ್ತೀವಲ್ಲ, ಕೆಳಗೆ ನಾವು ಶೋಲ್ಡರ್ ಡೌನು ಅಷ್ಟೇ 5.5ನೇ ತೊಗೊಳ್ಳಿ, ಸರಿಯಾಗಿ ಬರುತ್ತೆ. ನಾವು ಯಾವತ್ತೂ ಅಷ್ಟೇ ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವೋ ಕೆಳಗಡೆ ಡೌನಿಗೂ ಅಷ್ಟೇ ತೊಗೊಂಡ್ರೆ ಅದು ಅಳತೆ ಕರೆಕ್ಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಾನು ಅದೇ ಥರ ತೊಗೊಳೋದು ನೋಡಿ. ಮತ್ತು ಫ್ರಂಟ್ ನೆಕ್ನ ಅಳತೆ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಟೀಪ್ ಎಷ್ಟು ಬೇಕೋ ಅಷ್ಟು ಆ ಥರ ಅಳತೆ ಮಾಡ್ಕೊಂಬಿಟ್ಟು ಎಷ್ಟಿರುತ್ತೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟ್ ಟೀಪ್ನು ಮಾಡ್ಕೊಂಬಿಟ್ಟು ನೀಟಾಗಿ ನಾಲ್ಕು ಮೂಲೆಯೂ ನೀಟಾಗಿ ಜೋಡಿಸ್ಕೊಳ್ಳಿ. ಇದು ಅಲ್ಲಿ 2 ಇಂಚ್ ಮೇಲ್ಗಡೆ 2 ಇಂಚು, ಶೋಲ್ಡರು ನೆಕ್ 2 ಇಂಚು, ಶೋಲ್ಡರ್ 3.5 ಇಂಚು, ಕೆಳಗಡೆ ಇದು ಎಂಥದ್ದು ನೆಕ್ಕು ಫ್ರಂಟ್ ನೆಕ್ಕು 6 ಇಂಚಸ್ ಇದೆ. ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ತೊಗೊಳ್ಳಿ. ಆಮೇಲೆ ಇಲ್ಲಿ ಕಂಕ್ಳು ಶೇಪ್ಗೆ ರೇಟು ಫ್ರಂಟು ಬ್ಯಾಕು ಅಲ್ಲೂ ಶೇಪ್ ಕೊಡಬೇಕು. ಅದನ್ನು ಬ್ಯಾಕ್ ಶೇಪಿಗೆ 1.25 ಇಂಚ್ ಇಡ್ತೀನಿ, ಫ್ರಂಟ್ ಶೇಪಿಗೆ ಒಂದು 3/4 ಇಂಚ್ ಇಡ್ತೀನಿ ಅಷ್ಟೇ. 1.25 ಇಂಚು ಬ್ಯಾಕ್ ಶೇಪ್ ಕೊಡಿ, 3/4 ಇಂಚಿದು ಫ್ರಂಟ್ ಶೇಪ್ ಕೊಡಿ. ಅಲ್ಲೂ ಅಷ್ಟೇ ಫ್ರಂಟ್ ನೆಕ್ಕಿಗೆ ರ್ಯಾಂಡಮ್ಮಾಗೆ ಒಂದು ಶೇಪ್ನ ಕೊಟ್ಕೊಳ್ಳಿ. ಇಲ್ಲಿ ಸೇಮ್ ಅಷ್ಟೇ ನೋಡಿ, ನೀಟಾಗಿ ಫಸ್ಟು ಬ್ಯಾಕ್ ಶೇಪ್ನ ಕೊಟ್ಕೊಳ್ಳಿ, ಆಮೇಲೆ ಫ್ರಂಟ್ ಶೇಪ್ನ ನೀಟಾಗಿ ಕೊಡಿ. ಅದು ನೀಟಾಗಿ ಕೈ ಸೆಟ್ಟಾಯಿತು ಅಂದರೆ ಯಾವುದೇ ನಿಮಗೆ ಸ್ಕೇಲ್ ಆಗಲಿ ಏನು ಬೇಕಾಗಲ್ಲ, ಅದೇ ಥರ ಶೇಪ್ ಕೊಟ್ಕೋಬೋದು. ಲಾಸ್ಟಲ್ಲಿ ನೋಡಿ ಈ ಥರ ನೀವು ಚೆಕ್ ಮಾಡ್ಕೊಳ್ಳಿ. ನೀಟಾಗಿ ಕಂಕ್ಳು 1 ಇಂಚ್ ಬಿಟ್ಬಿಟ್ಟು ಅಲ್ಲಿ ರೆಡಿ ಅಳತೆಗೆ ನೋಡಿಬಿಟ್ರೆ ಅದು ಕಂಕ್ಳಲ್ಲಿ ಎಷ್ಟು ಅಳತೆ ಇರುತ್ತೋ ಅಷ್ಟು ಬಂತು ಅಂದರೆ ಅದು ಸರಿಯಾಗಿದೆ ಅಳತೆ ಅಂತ. ಆಮೇಲೆ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳಕ್ಕೆ ಮಾರ್ಕ್ ಹಾಕೊಳ್ಳಿ. 3.5 ಇಂಚಿಗೆ ಮೇಲ್ಗಡೆ ಹಾಕ್ಕೊಳ್ಳಿ, ಆ ಕಡೆ 2.5 ಇಂಚಿಗೆ ಲಾಸ್ಟ್ ಎಡ್ಜಲ್ಲಿ ಹಾಕ್ಕೊಳ್ಳಿ. ನೀಟಾಗಿ ಕ್ರಾಸ್ ಪಟ್ಟಿ ಶೇಪಲ್ಲಿ ಶೇಪ್ನ ಕೊಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಮೊದಲಿಗೆ ನೋಡಿ ನಾನು 4 ಪೀಸ್ನು ಬ್ಯಾಕಿಗೆ 4 ಪೀಸ್ನು ಕಟ್ ಮಾಡ್ಕೊತಾ ಇದ್ದೀನಿ. 4 ಪೀಸ್ನು ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಶೇಪ್ ತೆಗೆಯುವಾಗ ಅಲ್ಲಿ ರೆಡಿ ಅಳತೆಗೆ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಫ್ರಂಟ್ ಶೇಪ್ ತೆಗೆಯುವಾಗ ಮೇಲ್ಗಡೆ 2 ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಳಿ ಫ್ರಂಟ್ದು. ಅದನ್ನು ನೀಟಾಗಿ ನೋಡಿ, ನೀಟಾಗಿ ಈ ಥರ ಶೇಪ್ ತಗೊಂಬಿಡಿ. ಈಗ ಫ್ರಂಟು ಬ್ಯಾಕ್ ಅಂತೂ ಎರಡು ರೆಡಿ ಆಯಿತು. ಆಮೇಲೆ ನೆಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳಿ. ಶೋಲ್ಡರ್ನ ಓಪನ್ ಮಾಡ್ಕೊಂಬಿಟ್ಟು ಫ್ರಂಟ್ ನೆಕ್ಕಿಗೆ ಮಾತ್ರ ನಾವು ಮಾರ್ಕ್ ಹಾಕೊಂಡಿದ್ದೀವಲ್ವ, ಫ್ರಂಟ್ ಪಾರ್ಟ್ ಮಾತ್ರನ ನೆಕ್ ಶೇಪ್ನ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಯಾವ ಥರ ಶೇಪ್ ಹಾಕೊಂಡಿರ್ತೀವೋ ಆ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮೇಲ್ಗಡೆ 2 ಪೀಸ್ ಮಾತ್ರನೇ ಕ್ರಾಸ್ ಪಟ್ಟಿನೂ ಕಟ್ ಮಾಡ್ಕೋಬೇಕು. ಮಿಸ್ಸಾಗಿ 4 ಪೀಸ್ನು ಕಟ್ ಮಾಡ್ಕೋಬೇಡಿ. ಮೇಲ್ಗಡೆದು 2 ಪೀಸ್ ಮಾತ್ರನೇ ಕ್ರಾಸ್ ಪಟ್ಟಿನೇ ಕಟ್ ಮಾಡ್ಕೊಂಬಿಟ್ಟು ಮೇಲ್ಗಡೆ ಫ್ರಂಟ್ ಪಾರ್ಟ್ನ ತೆಗೆದುಬಿಡಿ. ಫ್ರಂಟ್ ಪಾರ್ಟ್ನ ತೆಗೆದುಬಿಟ್ಟು ಬ್ಯಾಕ್ ಪಾರ್ಟಿಗೆ ಈಗ ಬ್ಯಾಕ್ ನೆಕ್ಕಿಗೆ ನೀಟಾಗಿ ನೀವು ಡಿಸೈನ್ಗೆ ಯಾವ ಡಿಸೈನ್ ಬೇಕೋ ಅದನ್ನು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಅದು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟಿಗೆ ನೋಡಿ ನಾನೀಗ ಸಪ್ರೇಟು ಮತ್ತು ಯಾವ್ದು ಬೇಕೋ ಅದನ್ನು ಅವ್ರ ಬ್ಲೌಸಲ್ಲಿ ರೌಂಡ್ ನೆಕ್ಕೆ ಇದೆ, ಹಂಗಾಗಿ ನಾನು ರೌಂಡ್ ನೆಕ್ಕೆ ಬೇಕು ಅಂತ ಹೇಳಿದರು ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹಾಕ್ಕೊಂಬಿಟ್ಟು, ಅಂದರೆ 2.5 ಇಂಚ್ ಅಗಲ ಇಡಿ. ಇದನ್ನು ಕೆಳಗಡೆ ಮಾತ್ರ 2.5 ಇಂಚ್ ಇಡಿ, ಮೇಲ್ಗಡೆ 2 ಇಂಚನೇ ಇರಲಿ. ಬ್ಲೌಸು ಜಾರುತ್ತೆ, ಇಲ್ಲ ಅಂದರೆ ಮೇಲ್ಗಡೆನೂ 2.5 ಇಂಚ್ ಇಟ್ಬಿಟ್ರೆ ಭುಜ ಜಾರೋ ಚಾನ್ಸಸ್ ಇರುತ್ತೆ. ಕೆಳಗಡೆ ಅಗಲ ಮಾಡಿ ಮೇಲ್ಗಡೆ ಸೇಮ್ ಅಳತೆ ಇರಲಿ. ನೋಡಿ ಬ್ಯಾಕ್ ನೆಕ್ ಬ್ಯಾಕ್ ಪಾರ್ಟನ್ನು ರೆಡಿ ಆಯಿತು. ಇಷ್ಟೇ ಬ್ಲೌಸ್ ಕಟ್ಟಿಂಗ್ ಸಿಂಪಲಾಗಿ ಮಾಡ್ಕೋಬೋದು. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮಾಡಿದರೆ ತುಂಬ easy method. ನೋಡಿ ಬ್ಯಾಕ್ ನೆಕ್ಕಲ್ಲಿ ಅದನ್ನು ಅಳತೆ ಮಾಡ್ಕೊಳ್ಳಿ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಳತೆ ಮಾಡ್ಕೊಂಡು ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಇಷ್ಟು ಅಷ್ಟು ಎಡ್ಜಿಗೆ ಸಾಕು. ಅದು ಲೈನಿಂಗ್ನ ಫೋಲ್ಡ್ ಮಾಡೋದ್ರಿಂದ ಅಷ್ಟೇ ಎಡ್ಜು ಸಾಕು ಅದಕ್ಕೆ.
ಲೈನಿಂಗ್ ಇಲ್ಲದೆ ಇರೋದಾದರೆ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇದು ಕಂಕ್ಳಲ್ಲಿ ಬಂದಿರೋ ಪೀಸಲ್ಲಿ ನೋಡಿ ನಾನು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ 2 ಪೀಸ್ ಬಂದಿರುತ್ತೆ, ಇದರಲ್ಲಿ 2 ಪೀಸ್ ಬರುತ್ತೆ. ಆಮೇಲೆ ಲೈನಿಂಗ್ ಸ್ಯಾರಿ ಬ್ಲೌಸ್ ಪೀಸಲ್ಲಿ 2 ತೊಗೊಂಡ್ರೆ 3 3 ಕ್ರಾಸ್ ಪಟ್ಟಿ ಅಂತೂ ರೆಡಿ ಆಗುತ್ತೆ. ನೋಡಿ, ಲಾಸ್ಟಲ್ಲಿ ನಾನು ಸ್ಲೀವ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಸ್ಲೀವ್ ಕಟ್ಟಿಂಗೂ ಅಷ್ಟೇ, ನಾನು ಯಾವುದು ಟೇಪಲ್ಲಿ ಮಾರ್ಕ್ ಮಾಡ್ಕೊಳೋದಿಲ್ಲ. ಮಾಮೂಲಿ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಆ ಬ್ಲೌಸ್ನ ಇಟ್ಬಿಟ್ಟು ಮಾಡ್ತೀನಿ. ನೀಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಸ್ಲೀವೂ ಅಷ್ಟೇ, ನಾನು ತೋರಿಸೋ ಥರ ಮಾಡಿ ನಿಮಗೂ ಪರ್ಫೆಕ್ಟಾಗಿ ಬರುತ್ತೆ. ನಾನು ಸ್ಟಿಚ್ ಮಾಡೋದು ಇದೇ ಥರ, ತುಂಬ ಈಸಿ ಮೆಥಡು. ನೋಡಿ, ನೀಟಾಗಿ ಬ್ಲೌಸ್ನ ಕ್ಲೀನ್ 4, ಅದನ್ನು ಅಷ್ಟೇ 4 ಫೋಲ್ಡಿಂಗ್ ಮಾಡ್ಕೊಂಬಿಟ್ಟು ನಮಗೆ ಫೋಲ್ಡಿಂಗ್ ಇರೋ ಸೈಡು ನಮ್ಮ ಕಡೆ ಬರಬೇಕು ಎಡ್ಜು, ಆಮೇಲೆ ಓಪನ್ ಇರೋ ಸೈಡ್ ಮುಂದೆ ಹೋಗಲಿ. ಈ ಥರ ಬ್ಲೌಸ್ ನೀಟಾಗಿ ಇಟ್ಕೊಂಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಮೇಲ್ಗಡೆದು ಕೆಳಗಡೆದು ಒಂದು, ಆಮೇಲೆ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಅಷ್ಟೇ. ಈ ಥರ ಮಾರ್ಕ್ ಮಾಡ್ಕೊಂಡೋಗ್ಬಿಟ್ಟು ಕರೆಕ್ಟಾಗಿ ಬರುತ್ತೆ ನೋಡಿ. 9 ಇಂಚಸ್ ಕಂಕ್ಳಿಗೆ ಎಷ್ಟು ಬರುತ್ತೋ ಅದ್ರ ಮಧ್ಯಕ್ಕೊಂದು ಮಾರ್ಕ್ ಹಾಕೊಳ್ಳಿ. ಅಲ್ಲಿಂದ ಅಲ್ಲಿಗೆ ಮಧ್ಯಕ್ಕೆ ಎಷ್ಟು ಬರುತ್ತೋ ಅಷ್ಟು ಮಾರ್ಕ್ ಹಾಕೊಂಬಿಟ್ಟು ಶೇಪ್ ಕೊಟ್ಕೊಳ್ಳಿ ಅಷ್ಟೇ. ಸ್ಲೀವೂ ಅಷ್ಟೇ, ಮುಂದೆ ಎಕ್ಸ್ಟ್ರಾ ಪೀಸ್ ಕಡಿಮೆ ಇತ್ತು ಅಂದರೆ ಕಟ್ಕೊಳ್ಳಿ, ಪೀಸ್ ಕಟ್ಕೊಳ್ಳಿ ಇಷ್ಟೇ. ನೋಡಿ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 2 ಇಂಚ್ ಇಲ್ಲ ಅಂದರೆ 1.5 ಇಂಚೆ ತೊಗೊಳ್ಳಿ ಬಟ್ಟೆ ಕಡಿಮೆ ಇದ್ದರೆ. ಆಮೇಲೆ ಇಲ್ಲಿ ಮೇಲೆ 1.5 ಇಂಚಿಂದ ಶೇಪ್ ಕೊಡಬೇಕು, ಸ್ಟಾರ್ಟಿಂಗಿಂದನೇ ಕೊಡಬಾರ್ದು. 1.5 ಇಂಚಿಂದ ಈ ಥರ ಒಂದು ನೀಟಾಗಿ ಡೌನಿಗೆ ಬರೋಂಗೆ ಒಂದು ಶೇಪ್ ಕೊಟ್ಕೊಳ್ಳಿ. ಫ್ರಂಟ್ ಶೇಪೂ ಅಷ್ಟೇ, ಮಧ್ಯೆ ಮಾರ್ಕ್ ಇದೆಯಲ್ಲ ಇದರಲ್ಲಿ ಫ್ರಂಟ್ ಶೇಪ್ ಮಾಡ್ಕೊಂಡ್ರೆ ಕಟ್ಟಿಂಗ್ ಅಂತೂ ಬ್ಲೌಸ್ ಕಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ, 4 ಪೀಸ್ನ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಶೇಪಿಗೆ 2 ಪೀಸ್ ಮಾತ್ರ ಕಟ್ ಮಾಡ್ಕೊಳ್ಳಿ. ಇದು ನೋಡಿ, ಬ್ಲೌಸ್ ಅಂತೂ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸೆಂಟ್ರಿಗೆ ನ್ಯಾಚ್ ಹಾಕ್ಕೊಳ್ಳಿ. ಇಲ್ಲಿ ಫ್ರಂಟ್ ಶೇಪ್ನ ತಕ್ಕೊಂಡ್ಬಿಟ್ಟು ಫ್ರಂಟು ಪೀಸ್ ಅಂತ ಗೊತ್ತಾಗೋಕ್ಕೆ ಅಲ್ಲಿಗೂ ಒಂದು ನ್ಯಾಚ್ ಹಾಕ್ಕೊಂಬಿಡಿ. ನಾವು ಯಾವ ಥರ ಶೇಪ್ ಕೊಟ್ಟು ಮಾರ್ಕ್ ಹಾಕಿರ್ತೀವೋ ಆ ಥರ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ, ಫ್ರಂಟಿಗೂ ಒಂದು ಫ್ರಂಟ್ ಪೀಸ್ ಅಂತ ಗೊತ್ತಾಗೋದಕ್ಕೆ ಅಲ್ಲಿಗೂ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಫ್ರಂಟ್ ನೋಡಿ ಸ್ಲೀವ್ ಅಂತೂ ರೆಡಿ ಆಯಿತು. ಸ್ಲೀವೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ನಾವು ಇನ್ನೂ ಜಾಸ್ತಿ ಏನಾದರೂ ಬೇಕು ಅಂತಂದರೆ ಬಟ್ಟೆ ಕಟ್ಕೊಳ್ಳಿ. ಇದು ಉದ್ದ ಕಡಿಮೆ ಇದೆ, 1 ಇಂಚು. ನಾನು ಬಟ್ಟೆನ ಎಕ್ಸ್ಟ್ರಾ ಅದು ಪೀಸ್ ಮಿಕ್ಕಿದೆಯಲ್ಲ ಅದನ್ನು ಹೊಲಿವಾಗ ಅಟ್ಯಾಚ್ ಮಾಡ್ಕೊತೀನಿ. ಹಂಗಾಗಿ ಅದರೊಳಗಡೆನೆ ಜೋಡಿಸಿ ಜೋಡಿಸಿ ಇಡ್ತಾಯಿದ್ದೀನಿ. ಬ್ಲೌಸ್ ಕಟ್ಟಿಂಗ್ ಅಂತೂ ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ ಮೆಥಡಲ್ಲಿ ನಾವು ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೋಬೋದು. ಈಗ ನೆಕ್ಸ್ಟು ನಾನು ಲೈನಿಂಗ್ ಮಾತ್ರ ಕಟ್ ಮಾಡ್ಕೊತೀನಿ. ನಾನು ಯಾವುದೇ ಬ್ಲೌಸಿಗಾದರೂ ಅಷ್ಟೇ ಲೈನಿಂಗ್ ಫಸ್ಟ್ ಕಟ್ ಮಾಡ್ಕೊತೀನಿ, ಮೇಯ್ನ್ ಬ್ಲೌಸ್ ಪೀಸ್ನ ಆಮೇಲೆ ಕಟ್ ಮಾಡ್ಕೊತೀನಿ. ನೋಡಿ, ಮೇಯ್ನ್ ಬ್ಲೌಸ್ ಪೀಸ್ನ ಇವಾಗ ಲೈನಿಂಗ್ ಹಾಕಿ ಹಾಕಿ ಯಾವ ಥರ ಬೇಕೋ ಆ ಥರ ನೀಟಾಗಿ ಅದು ಹೇಗಿದೆಯೋ ಆ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಸ್ಲೀವಿಗೆ ತೆಗಿತಾ ಇದ್ದೀನಿ. ಸ್ಲೀವಿಗೆ ಎಷ್ಟು ಬೇಕೋ ಅಷ್ಟನ್ನ ರ್ಯಾಂಡಮಾಗಿ ಕಟ್ ಮಾಡ್ಕೊತೀನಿ. ಆಮೇಲೆ ಲೈನಿಂಗ್ನ ಅಟ್ಯಾಚ್ ಮಾಡಾದಮೇಲೆ ಎಷ್ಟು ಬೇಕೋ ಅಷ್ಟನ್ನ ನೀಟಾಗಿ ಸೈಡೆಲ್ಲ ತಕ್ಕೊಂಬಿಡ್ತೀನಿ. ಈಗ ಎಷ್ಟು ಬೇಕು ಅಂತ ರ್ಯಾಂಡಮಾಗಿ ತೊಗೊಂಡಿದ್ದೀನಿ ಸ್ಲೀವಿಗೆ. ಆಮೇಲೆ ಹೊಲಿವಾಗ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಅಂದರೆ ಒಂದು ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡ್ಕೊತೀನಿ ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ. ನೋಡಿ, ಅದು ಸ್ಲೀವ್ ಪಾರ್ಟಿಗೆ ತೆಗೆದಿಟ್ಟಿದ್ದೀನಿ. ಈಗ ಫ್ರಂಟು ಬ್ಯಾಕು ಕಟ್ ಮಾಡ್ಕೊಂಡ್ರೆ ಬ್ಲೌಸ್ ಕಟ್ಟಿಂಗ್ ಅಂತೂ ಫುಲ್ ಫಿನಿಶ್ ಆಗುತ್ತೆ. ಈಗ ನೋಡಿ, ಬ್ಯಾಕಿಗೆ ಇದು ಬೇಕಲ್ವ ಬಾರ್ಡರು, ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಹಿಂಗೆ 1 ಇಂಚ್ ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಬಿಟ್ಟು ಕಟ್ ಮಾಡ್ಕೊತೀನಿ. ಯಾಕಂದರೆ ಹೊಲಿವಾಗ ಅದು ಹಿಂದೆ ಮುಂದೆ ಆಗುತ್ತಲ್ಲ, ಸ್ವಲ್ಪ ಎಕ್ಸ್ಟ್ರಾನೇ ಇರಬೇಕು. ಈ ಥರ ರ್ಯಾಂಡಮಾಗಿ ನಾನು ಯಾವುದೇ ಬ್ಲೌಸ್ ಹೊಲಿದ್ರೂ ಅಷ್ಟೇ ಫಸ್ಟು ಲೈನಿಂಗ್ನ ಕಟ್ ಮಾಡ್ಕೊತೀನಿ. ಕೆಲವೊಬ್ಬೊಬ್ಬರು ಟೈಲರು ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಳಲ್ಲ, ಇದೇ ಮೇನ್ ಪಾರ್ಟ್ನೇ ಕಟ್ ಮಾಡ್ಕೊಂಬಿಡ್ತಾರೆ ಬ್ಲೌಸಲ್ಲೇ. ಒಬ್ಬೊಬ್ಬರು ಐಡಿಯಾ ಒಂದೊಂದು ಥರ. ನಾನು ಯಾವತ್ತೂ ಅಷ್ಟೇ ಲೈನಿಂಗ್ ಕಟ್ ಮಾಡ್ಕೊತೀನಿ, ಆಮೇಲೆ ಮೇನ್ ಪೀಸ್ನ ಕಟ್ ಮಾಡ್ಕೊತೀನಿ. ನೋಡಿ, ಕರೆಕ್ಟ್ ಆಯಿತು. ಈ ಥರ ನಾನು ಫಸ್ಟ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ, ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಎಲ್ಲ ಪೀಸೂ ಯಾವುದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ದಂಗೆ ಸರಿ ಆಯಿತು. ಸ್ಯಾರಿ ಬ್ಲೌಸಲ್ಲಿ ಈ ಥರ ಕ್ಲೀನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಅದೇನೇ ಬೇರೆ ಪೀಸ್ ಕೊಟ್ಟರು ಅಂದರೆ ನಾವು ಅಡ್ಜಸ್ಟ್ ಮಾಡಿ ಹೊಲಿಬೇಕು. ಇದು ಬಾರ್ಡ್ರ್ ಸ್ಯಾರಿ ಆಗಿರೋದ್ರಿಂದ ದೊಡ್ಡದಾಗಿ ಬಂದಿದೆ. ನೋಡಿ, ನೀಟಾಗಿ ಎಲ್ಲ ಪಾರ್ಟ್ನು ಫಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಕ್ರಾಸ್ ಪಟ್ಟಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಇಷ್ಟನ್ನು ಆಗುತ್ತೆ. ಅದರಲ್ಲಿ ಹಾಗೆ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಹೊಲಿಯುವಾಗ ಕಟ್ ಮಾಡ್ಕೊಂಡ್ರಾಯ್ತು ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್. ಪ್ಲೀಸ್ ಏನೋ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.